ಇವತ್ತು ಏನಕ್ಕೆ ನಾವು ಇವತ್ತು ಪತ್ರಿಕಾಗೋಷ್ಠಿ ಕರೆದೀವಿ ಅಂತ ತಮಗೆಲ್ಲ ಗೊತ್ತಿರ್ಬೋದು. ಮುಂಬರುವ 26ನೇ ತಾರೀಕು ಚಿಕ್ಕಬಳ್ಳಾಪುರ ಕ್ಷೇತ್ರದ ಲೋಕಸಭಾ ಎಲೆಕ್ಷನ್ ಇದ್ದು, ನಾವು ಏನು ಕರ್ನಾಟಕ ರಾಜ್ಯ ಬೋವಿ ವಡ್ಡರ ಸಂಘ ನೆಲಮಂಗಲ ಮತ್ತು ದೇವನಹಳ್ಳಿ, ನಾವು ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಏನು ಬೋವಿಗಳ ಸಮಾಜ ಇದ್ದೀವೋ ನಾವೆಲ್ಲ ಒಗ್ಗಟ್ಟಾಗಿ ರಕ್ಷಾರಾಮಯ್ಯನ ಅವ್ರನ್ನ ಅಭ್ಯರ್ಥಿನ ಗೆಲುವಿಗಾಗಿ ಶ್ರಮಿಸಬೇಕು ಅಂತ ನಾವೆಲ್ಲ ಕೂತ್ಕೊಂಡು ಮಾತಾಡಿ, ಯಾಕಪ್ಪ ಅಂತಂದರೆ ಕಾಂಗ್ರೆಸ್ ಪಕ್ಷ ಯಾವತ್ತು ಹಿಂದುಳಿದ ಅಂದರೆ SC ST ಪರವಾಗಿದೆ, ನಮ್ಗೆ ಸಪೋರ್ಟ್ ಮಾಡ್ಕೊಂಬಂದಿದೆ ಯಾವತ್ತಿಂದನೂ. ಇವತ್ತೇನು ಮನೆಗೆ ಅಕ್ಕಿಗಿರ್ಬೋದು, ರೇಷನ್ ಇರ್ಬೋದು, ಕೊಡ್ತಕ್ಕಂಥ 2000 ರೂಪಾಯಿ ಕಾಸಿರ್ಬೋದು, ವಿದ್ಯುತ್ ಶಕ್ತಿ ಇರ್ಬೋದು, ಮತ್ತು ಏನು ಲೇಡೀಸಿಗೆ ಕೊಡ್ತಾರೆ 2000 ರೂಪಾಯಿ ಇರ್ಬೋದು, ಬಸ್ಸಿನ ವ್ಯವಸ್ಥೆ ಇರ್ಬೋದು, ಈ ಎಲ್ಲ ಸೇವೆಗಳಿಂದ ಇವತ್ತು ಬಡವ್ರ ಬಗ್ಗರಿಗೆ ಅನುಕೂಲ ಆಗಿದೆ ಒಂದು. ಮತ್ತು ಇನ್ನು ನೆಲಮಂಗಲದಲ್ಲಿ ಎನ್ ಶ್ರೀನಿವಾಸಯ್ಯ ಬಂದರು, ಎಲ್ಲಿಂದನೋ ಬಂದರು, ಇಲ್ಲಿ ಗೆದ್ದರು, ಸಂತೋಷ. ನಾನು ದಳದಲ್ಲಿದ್ದೆ, ದಳದಲ್ಲಿ ಏನು ಕೆಲಸ ಮಾಡಿದ್ದೀನಿ ತಮಗೆ ಗೊತ್ತು. ನಾನು ಏಕಪ್ಪ ಇಲ್ಲಿ ವಾಪಸ್ ಬಂದೆ ಈ ಪಕ್ಷಕ್ಕೆ ಅಂತಂತಂದರೆ, ಎನ್ ಶ್ರೀನಿವಾಸಯ್ಯ ಗೆದ್ದು 9-10 ತಿಂಗಳಾಯಿತು. 10 ತಿಂಗಳಿಗೆ 1,000 ಕೋಟಿ ರೂಪಾಯಿ ಅಷ್ಟು ಅನ್ನುವಂತಂದವ್ರೆ. ಮತ್ತು ಯಾವುದೇ ರೀತಿ ಒಂದು ಭ್ರಷ್ಟ ಕೆಲಸ ಮಾಡಿಲ್ಲ. ಎಲ್ಲೆಲ್ಲ ಅಲ್ಲಿ ಟ್ರಾನ್ಸ್ಫರ್ ಕೇಳೋದು ಮತ್ತು ಅವ್ರು ತೊಂದರೆ ಕೊಡೋದು ಏನೂ ಕೆಲಸ ಮಾಡ್ದಂಗೆ ರಾತ್ರಿ ಆಗಲೂ ಇಲ್ಲಿ ಈ ಕ್ಷೇತ್ರದಲ್ಲಿ ಉಳ್ಕೊಂಡು ಎಲ್ಲರೂ ಕೆಲಸ ಮಾಡ್ಕೊಂಡು 1,000 ಕೋಟಿ ರೂಪಾಯಿ ಈ ನೆಲಮಂಗಲ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ದಾರೆ. ಸೊ ಹಾಗಾಗಿ ನಾವೆಲ್ಲ ಇವಾಗ ಏನು ಬೋವಿ ಸಮಾಜದವರೆಲ್ಲ ಏನು ಮಾಡಬೇಕು, ಇವಾಗ ಚೆನ್ನಾಗಿ ಕೆಲಸ ಮಾಡ್ಯಾರು ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಎನ್ ಶ್ರೀನಿವಾಸಯ್ಯ. ಆ ವೈಂಗೆ ಬಲ ಬರಬೇಕು ಅಂದರೆ ಇವತ್ತು ರಕ್ಷಾರಾಮಯ್ಯ ಕೆಲಸ ಗೆಲ್ಸಿದ್ರೆ ಶ್ರೀನಿವಾಸಯ್ಯ ಒಂದು ಬಲ ಬಂದಂಗೆ ಆಗುತ್ತೆ. ಮುಂದಿನ ದಿನದಲ್ಲಿ ಹೆಚ್ಚಿಗೆ ಅನುದಾನ ತಂದು ಒಂದು 3-4 ಸಾವಿರ ಕೋಟಿ ರೂಪಾಯಿ ಅನುದಾನ ತಂದು ನೆಲಮಂಗಲ ಅಭಿವೃದ್ಧಿ ಆಗುತ್ತೆ. ನೆಲಮಂಗಲ ಅಭಿವೃದ್ಧಿನೇ ಕಂಡಿರಲಿಲ್ಲ 10-15 ವರ್ಷದಿಂದ. ನೀವೇ ನೋಡಿದಿರ, ನೆಲಮಂಗಲ ಅಭಿವೃದ್ಧಿನೇ ಇಲ್ಲ. ಎನ್ ಶ್ರೀನಿವಾಸಯ್ಯ ಬಂದಮೇಲೆ ನೆಲಮಂಗಲ ಏನು ಅಂತ ಗೊತ್ತಾಗ್ತಾ ಇದೆ ಈಗ. ಅದುವರೆಗೂ ಯಾವ MLA ಬಂದರು, ಏನಾದರು, ಏನು ಕಾತರು, ಎಲ್ಲಿ ಕೂತ್ಕೊಂಡ್ರು, ಎಲ್ಲಿ ಕಾಲ ಕಳೀತಿದ್ರು, ಹೆಂಗೆ ಹೆಂಗೆ ಹೋಗ್ತು ನಿಮ್ಮೆಲ್ಲರೂ ಗೊತ್ತು. ಮಾಧ್ಯಮ ಮಿತ್ರರಿಗೆ ಎಲ್ಲರೂ ಎಲ್ಲ ನೋಡಿದ್ದೀರಾ. ಈಗೇನು ನಾವು ನಿಮಗೇನು ಸ್ಪೆಷಲಾಗಿ ಹೇಳ್ಬೇಕಾಗಿಲ್ಲ ಈಗ. ಆದ್ದರಿಂದ ನಾವು ನಮ್ಮ ಬೋಯಿಗಳ ಸಮಾಜ ಎಲ್ಲ ಸೇರಿ ಎನ್ ಶ್ರೀನಿವಾಸಯ್ಯನ ಕೈ ಬಲಪಡಿಸಿ ಮುಂದಿನ ದಿನದಲ್ಲಿ ನೆಲಮಂಗಲಕ್ಕೆ ಹೆಚ್ಚು ಕೆಲಸ ಮಾಡಿಸ್ಬೇಕು ಅಂತ ಕೇಳ್ಕೊಂತೀನಿ ಸರ್.